ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ ಹತ್ತು, ಜುಲೈ ಹನ್ನೊಂದು, ಜುಲೈ ಹನ್ನೆರಡು ಹಾಗೂ ಜುಲೈ ಹದಿಮೂರರ ಒಟ್ಟು ನಾಲ್ಕು ದಿನಗಳ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಾಗಿದೆ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ಯಾರಾದರೂ ಬರ್ತಾ ಇದ್ರೆ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ. ಈ ವಿಡಿಯೋ ನೋಡಿದ ತಕ್ಷಣ, ಮುಗಿದ ತಕ್ಷಣ ನಿಮ್ಮ ಎಲ್ಲ ಸ್ನೇಹಿತರಿಗೆ ಕಂಪಲ್ಸರಿ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ವಾಟ್ಸಪ್ ಅಲ್ಲಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಬ್ರೆಜಿಲ್ನ ಅತ್ಯುನ್ನತ ನಾಗರಿಕ ಗೌರವವಾಗಿರುವಂತಹ Grand Collar of the National Order of Southern Cross ಅನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರದಾನ ಮಾಡಲಾಗಿದ್ದು, ಇದು ಅವರ ಎಷ್ಟನೇ ಅಂತಾರಾಷ್ಟ್ರೀಯ ಪ್ರಶಸ್ತಿಯಾಗಿದೆ? ಉತ್ತರ ಆಪ್ಷನ್ ನಾಲ್ಕು, ಇಪ್ಪತ್ತಾರನೇ. ಭಾರತ ಬ್ರೆಜಿಲ್ ಸಂಬಂಧಗಳನ್ನು ಬಲಪಡಿಸಲು ಮತ್ತು ಭಾರತದ ಒಂದು ಜಾಗತಿಕ ಪಾತ್ರವನ್ನು ಹೆಚ್ಚಿಸಲು ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿರುವಂತಹ ಪ್ರಯತ್ನಗಳನ್ನು ಗುರುತಿಸಿ ಬ್ರೆಜಿಲ್ನ ಅತ್ಯುನ್ನತ ನಾಗರಿಕ ಗೌರವವಾಗಿರುವಂತಹ Grand Collar of the National Order of the Southern Cross ಅನ್ನ ಮೋದಿ ಅವರಿಗೆ ಪ್ರದಾನ ಮಾಡಲಾಗಿದೆ. ಇದು ಅವರ ಇಪ್ಪತ್ತಾರನೇ ಅಂತಾರಾಷ್ಟ್ರೀಯ ಪ್ರಶಸ್ತಿಯಾಗಿದೆ. ಗೌರವದ ಸಂಕೇತವಾಗಿ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲುಲಾ ಡ ಸಿಲ್ವಾ ಅವರು ಈ ಗೌರವವನ್ನು ಪ್ರದಾನ ಮಾಡಿದ್ದಾರೆ. ಇತ್ತೀಚೆಗೆ the Order of the Most Ancient Welwitschia Mirabilis ಎಂಬ ಪ್ರಶಸ್ತಿಯನ್ನು ಯಾವ ಭಾರತೀಯರಿಗೆ ನೀಡಲಾಗಿದೆ? ಉತ್ತರ ಆಪ್ಷನ್ ಒಂದು, ನರೇಂದ್ರ ಮೋದಿ. ನಮೀಬಿಯಾಕ್ಕೆ ಭೇಟಿ ನೀಡಿರುವ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರಿಗೆ ಆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ the Order of the Most Ancient Welwitschia Mirabilis ಪ್ರಶಸ್ತಿಯನ್ನ ನಮೀಬಿಯಾ ಅಧ್ಯಕ್ಷ ನೆಟುಂಬೋ ನಂದಿ ನದ್ವೈತ್ವ ನೀಡಿ ಗೌರವಿಸಿದ್ದಾರೆ. ಈ ಪ್ರಶಸ್ತಿಗೆ ನಮೀಬಿಯಾದಲ್ಲಿ ಮಾತ್ರ ಕಂಡುಬರುವ ಅಪರೂಪದ ಮರುಭೂಮಿ ಸಸ್ಯದ ಹೆಸರನ್ನು ಇಡಲಾಗಿದೆ. ಇದು ಶಕ್ತಿ, ದೀರ್ಘಾಯುಷ್ಯ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಸೂಚಿಸುತ್ತದೆ. ಈ ವಿಶೇಷ ಪ್ರಶಸ್ತಿಯನ್ನು ಪಡೆದಿರುವಂತಹ ಮೊದಲ ಭಾರತೀಯ ನಾಯಕರು ಇವರಾಗಿದ್ದಾರೆ. ಇದು ಪ್ರಧಾನಿ ಮೋದಿಯವರ ಇಪ್ಪತ್ತೇಳನೇ ಅಂತಾರಾಷ್ಟ್ರೀಯ ಪ್ರಶಸ್ತಿಯಾಗಿದ್ದು, ಪ್ರಸ್ತುತ ಐದು ರಾಷ್ಟ್ರಗಳ ಪ್ರವಾಸದಲ್ಲಿ ಅವರಿಗೆ ದೊರೆತಿರುವಂತಹ ನಾಲ್ಕನೇ ಪ್ರಶಸ್ತಿಯಾಗಿದೆ. ಏಷ್ಯಾದ ಅತ್ಯಂತ ಹಿರಿಯ ಆನೆಯ ಹೆಸರೇನು? ಉತ್ತರ ಆಪ್ಷನ್ ಒಂದು, ವತ್ಸಲ. ಏಷ್ಯಾದ ಅತ್ಯಂತ ಹಿರಿಯ ಆನೆ ವತ್ಸಲ ಎಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಪ್ರದೇಶದ ಪನ್ನಾ ಹುಲಿ ಅಭಯಾರಣ್ಯದಲ್ಲಿ ಕೊನೆ ಉಸಿರೆಳೆದಿದೆ. ಇದು ನೂರು ವರ್ಷಗಳಿಗಿಂತ ಹೆಚ್ಚು ಹಳೆಯದು ಎಂದು ನಂಬಲಾಗಿದ್ದು, ಇದು ಏಷ್ಯನ್ ಆನೆಗೆ ಅಪರೂಪದ ಮತ್ತು ಅಸಾಧಾರಣ ಜೀವಿತಾವಧಿಯಾಗಿದೆ. ಕೇರಳದ ನೀಲಾಂಬೂರು ಕಾಡುಗಳಲ್ಲಿ ಜನಿಸಿರುವಂತಹ ವತ್ಸಲ ಆನೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಧ್ಯಪ್ರದೇಶದ ಹೊಶಂಗಾಬಾದ್ಗೆ ಸ್ಥಳಾಂತರಿಸಲಾಯಿತು. ಅಂತಿಮವಾಗಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪನ್ನಾ ಹುಲಿ ಅಭಯಾರಣ್ಯಕ್ಕೆ ಕರೆತರಲಾಯಿತು. ಸ್ಥಳೀಯ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಮೂವತ್ತೈದು ಪ್ರತಿಶತ ಉದ್ಯೋಗ ಮೀಸಲಾತಿಯನ್ನ ಅನುಮೋದಿಸಿರುವಂತಹ ರಾಜ್ಯ ಯಾವುದು?
ಉತ್ತರ ಆಪ್ಷನ್ ನಾಲ್ಕು, ಬಿಹಾರ. ಬಿಹಾರ ಸರ್ಕಾರವು ಬಿಹಾರದ ಸ್ಥಳೀಯ ಮಹಿಳೆಯರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತೈದು ಪ್ರತಿಶತ ಮೀಸಲಾತಿ ನೀಡುವ ಪ್ರಸ್ತಾವವನ್ನು ಅನುಮೋದಿಸಿದೆ. ಈ ಬದಲಾವಣೆಯು ಬಿಹಾರ ರಾಜ್ಯ ಮಟ್ಟದ ಉದ್ಯೋಗದಲ್ಲಿ ಸ್ಥಳೀಯ ಮಹಿಳಾ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ನೀಡುತ್ತದೆ ಮತ್ತು ಆಡಳಿತದಲ್ಲಿ ಬಿಹಾರದ ಮಹಿಳೆಯರ ಹೆಚ್ಚಿನ ಭಾಗವಹಿಸುವಿಕೆಯನ್ನು ಉತ್ತೇಜನ ನೀಡುತ್ತದೆ. ಭಾರತದ ಮೊದಲ ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದ ಮತ್ತು ನಿರ್ಮಿಸಿದ ಡೈವಿಂಗ್ ಸಪೋರ್ಟ್ ಹಡಗು ಯಾವುದು? ಉತ್ತರ ಆಪ್ಷನ್ ಮೂರು, I N S Nistar. ಭಾರತೀಯ ನೌಕಾಪಡೆಯು ದೇಶದ ಮೊದಲ ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದ ಮತ್ತು ನಿರ್ಮಾಣ ಮಾಡಿರುವಂತಹ ಡೈವಿಂಗ್ ಸಪೋರ್ಟ್ ವೆಸಲ್ ಅಥವಾ D S V I N S Nistar ಅನ್ನ ಸ್ವೀಕರಿಸಿದೆ. ವಿಶಾಖಪಟ್ಟಣಂನಲ್ಲಿ ಹಿಂದೂಸ್ತಾನ್ ಶಿಪ್ಯಾರ್ಡ್ ಲಿಮಿಟೆಡ್ ನಿರ್ಮಾಣ ಮಾಡಿರುವಂತಹ ಈ ಹಡಗು ನೌಕಾಪಡೆಯು ಆಳ ಸಮುದ್ರ ಡೈವಿಂಗ್ ಮತ್ತು ರಕ್ಷಣಾ ಕಾರ್ಯಾಚರಣೆಗಳನ್ನು ಕೈಗೊಳ್ಳಲು ಇದು ಸಹಾಯ ಮಾಡುತ್ತದೆ. ಇದು ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ್ ಭಾರತ್ ಕಾರ್ಯಕ್ರಮಗಳಿಗೆ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ನಿಸ್ತಾರ್ ಎಂಬ ಹೆಸರು ಸಂಸ್ಕೃತದಿಂದ ಬಂದಿದೆ. ಇದರ ಅರ್ಥ ರಕ್ಷಣೆ ಅಥವಾ ಮೋಕ್ಷ. ಇದು ಮೂರ್ನೂರು ಮೀಟರ್ ಆಳದವರೆಗೆ ಸ್ಯಾಚುರೇಷನ್ ಡೈವಿಂಗ್ ಅನ್ನು ನಿರ್ವಹಿಸಬಲ್ಲದು ಮತ್ತು ಎಪ್ಪತ್ತೈದು ಮೀಟರ್ವರೆಗೆ ಡೈವ್ ಮಾಡಲು ಸೈಡ್ ಡೈವಿಂಗ್ ಹಂತವನ್ನು ಹೊಂದಿದೆ. ಎಷ್ಟು ಕೋಟಿಗಿಂತ ಹೆಚ್ಚಿನ ಯಾವುದೇ ಪಾವತಿಯನ್ನ ಆರ್ ಬಿ ಐನ ಇ ಕುಬರ್ ಪ್ಲಾಟ್ಫಾರ್ಮ್ ಮೂಲಕ ಮಾಡಬೇಕು ಅಂತ ಭಾರತ ಸರ್ಕಾರ ಘೋಷಣೆ ಮಾಡಿದೆ? ಉತ್ತರ ಆಪ್ಷನ್ ಎರಡು, ಎಪ್ಪತ್ತೈದು ಕೋಟಿ. ಹದಿನಾರು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಎಪ್ಪತ್ತೈದು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಎಲ್ಲ ಭಾರತೀಯ ಸರ್ಕಾರಿ ಪಾವತಿಗಳನ್ನು ಆರ್ ಬಿ ಐನ ಇ ಕುಬರ್ ವ್ಯವಸ್ಥೆಯ ಮೂಲಕ ಮಾಡಬೇಕು. ಈ ಹಂತವು ಹೆಚ್ಚು ಪಾರದರ್ಶಕತೆ, ವೇಗದ ಪ್ರಕ್ರಿಯೆ ಮತ್ತು ದೊಡ್ಡ ಪಾವತಿಗಳ ತ್ವರಿತ ಟ್ರ್ಯಾಕಿಂಗ್ ಅನ್ನು ತರುವ ಗುರಿಯನ್ನು ಹೊಂದಿದೆ. ಈ ವ್ಯವಸ್ಥೆಯು ಹಣವನ್ನು ಹೆಚ್ಚು ಸರಾಗವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತೆ ಮತ್ತು ದಾಖಲೆಗಳನ್ನು ಹೊಂದಿಸಲು ತೆಗೆದುಕೊಳ್ಳುವ ಸಮಯವನ್ನು ಕಡಿಮೆ ಮಾಡುತ್ತದೆ. ಈ ಕುಬರ್ ಎಂಬುದು ಆರ್ ಬಿ ಐ ಅಭಿವೃದ್ಧಿಪಡಿಸಿರುವಂತಹ ವಿಶೇಷ ಆನ್ಲೈನ್ ವ್ಯವಸ್ಥೆಯಾಗಿದೆ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ ಆರ್ ಬಿ ಐ ಪರಿಚಯಿಸಿರುವಂತಹ ಕೋರ್ ಬ್ಯಾಂಕಿಂಗ್ ಪರಿಹಾರ ಅಥವಾ ಸಿ ಬಿ ಎಸ್ ಆಗಿದ್ದು, ವಾಣಿಜ್ಯ ಬ್ಯಾಂಕ್ಗಳಿಗೆ ತಮ್ಮ ಆರ್ ಬಿ ಐ ಖಾತೆಗಳನ್ನು ಯಾವುದೇ ಸಮಯದಲ್ಲಿ ಮತ್ತು ಎಲ್ಲಿಂದಲಾದರೂ ಪ್ರವೇಶಿಸಲು ಅನುವು ಮಾಡಿಕೊಡುತ್ತೆ. ಈ ವ್ಯವಸ್ಥೆಯು ಸರ್ಕಾರ ಮತ್ತು ಇತರೆ ಬ್ಯಾಂಕ್ಗಳಿಗೆ ಹಣ ವರ್ಗಾವಣೆಯನ್ನ ಆರ್ ಬಿ ಐ ಇತ್ಯರ್ಥಪಡಿಸಲು ಸಹಾಯ ಮಾಡುವ ಆನ್ಲೈನ್ ವೇದಿಕೆಯಾಗಿದೆ ಈ ಕುಬರ್. ಈ ಹಿಂದೆ ಐದುನೂರು ಕೋಟಿಗಿಂತ ಹೆಚ್ಚಿನ ಪಾವತಿಗಳು ಮಾತ್ರ ಈ ಕುಬರ್ ಮೂಲಕ ನಡೆಸಲಾಗಿತ್ತು. ಈಗ ಆ ಮಿತಿಯನ್ನ ಎಪ್ಪತ್ತೈದು ಕೋಟಿಗೆ ಇಳಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಪೆನ್ ಪಿಂಟರ್ ಪ್ರಶಸ್ತಿಯನ್ನು ಗೆದ್ದವರು ಯಾರು?
ಉತ್ತರ ಆಪ್ಷನ್ ನಾಲ್ಕು, ಲೀಲಾ ಅಬೋಲೆಲ್ಲಾ. ಓಕೆ, ಲೀಲಾ ಅಬೋಲೆಲಾ. ಇತ್ತೀಚೆಗೆ ಸುಡಾನ್ ಸ್ಕಾಟಿಷ್ ಲೇಖಕಿ ಲೀಲಾ ಅಬೋಲೆಲಾ ತಮ್ಮ ದಿಟ್ಟ ಮತ್ತು ಸತ್ಯವಾದ ಸಾಹಿತ್ಯಿಕ ಧ್ವನಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಪೆನ್ ಪಿಂಟರ್ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಲಂಡನ್ನಲ್ಲಿ ನಡೆದಿರುವಂತಹ ಇಂಗ್ಲಿಷ್ ಪೆನ್ನ ವಾರ್ಷಿಕ ಬೇಸಿಗೆ ಪಾರ್ಟಿಯಲ್ಲಿ ಈ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಟರಾಗಿರುವಂತಹ ಖಾಲಿದ್ ಅಬ್ದುಲ್ಲಾ ಮತ್ತು ಅಮೀರಾ ಗಜಲ್ಲಾ ಅವರು ಅಬೋಲೆಲಾ ಅವರ ಕೃತಿಗಳ ಆಯ್ದ ಭಾಗಗಳನ್ನು ಓದುವ ಮೂಲಕ ನೆರೆದಿದ್ದವರ ಮನಸೂರೆಗೊಂಡರು. ಅಬೋಲೆಲಾ ಅವರು ತಮ್ಮ ಬರಹಗಳಲ್ಲಿ ಮುಖ್ಯವಾಗಿ ಮುಸ್ಲಿಂ ಮತ್ತು ವಲಸಿಗರ ದೃಷ್ಟಿಕೋನಗಳನ್ನು ಅನಾವರಣಗೊಳಿಸುತ್ತಾರೆ. ಅಕ್ಟೋಬರ್ ಹತ್ತರಂದು ಬ್ರಿಟಿಷ್ ಲೈಬ್ರರಿಯಲ್ಲಿ ನಡೆಯುವಂತಹ ಸಮಾರಂಭದಲ್ಲಿ ಅವರು ಈ ಪ್ರತಿಷ್ಠಿತ ಬಹುಮಾನವನ್ನು ಸ್ವೀಕರಿಸಲಿದ್ದಾರೆ. ಹಾಗಾದರೆ ಪೆನ್ ಪಿಂಟರ್ ಪ್ರಶಸ್ತಿ ಅಂದರೆ ಏನು? ಪೆನ್ ಪಿಂಟರ್ ಪ್ರಶಸ್ತಿಯು ಇಂಗ್ಲಿಷ್ ಪೆನ್ ಸಂಸ್ಥೆಯು ಎರಡು ಸಾವಿರದ ಒಂಬತ್ತರಲ್ಲಿ ಸ್ಥಾಪಿಸಿರುವಂತಹ ಪ್ರತಿಷ್ಠಿತ ಸಾಹಿತ್ಯ ಪ್ರಶಸ್ತಿಯಾಗಿದೆ. ನೊಬೆಲ್ ಪ್ರಶಸ್ತಿ ವಿಜೇತ ನಾಟಕಕಾರ ಹಾರೋಲ್ಡ್ ಪಿಂಟರ್ ಅವರ ಸ್ಮರಣಾರ್ಥವಾಗಿ ಈ ಪ್ರಶಸ್ತಿಯನ್ನ ನೀಡಲಾಗುತ್ತದೆ. ಈ ಪ್ರಶಸ್ತಿಯನ್ನ ಬ್ರಿಟಿಷ್ ಬರಹಗಾರರಿಗೆ ಅಥವಾ ಬ್ರಿಟನ್ನಲ್ಲಿ ವಾಸ ಮಾಡುವಂತಹ ಬರಹಗಾರರಿಗೆ ನೀಡಲಾಗುತ್ತೆ. ಅವರು ನಾಟಕಗಳು, ಕವಿತೆಗಳು, ಪ್ರಬಂಧಗಳು ಅಥವಾ ಕಾದಂಬರಿಗಳಂತಹ ಯಾವುದೇ ಪ್ರಕಾರದಲ್ಲಿ ಇಂಗ್ಲಿಷ್ನಲ್ಲಿ ಗಮನಾರ್ಹವಾಗಿರುವಂತಹ ಮತ್ತು ಅತ್ಯುತ್ತಮ ಸಾಹಿತ್ಯಿಕ ಗುಣಮಟ್ಟದ ಕೃತಿಗಳನ್ನು ರಚಿಸಿರಬೇಕು. ಡಿಜಿ ಲಕ್ಷ್ಮಿ ಎಂಬ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ ಎರಡು, ಆಪ್ಷನ್ ಒಂದು, ಆಂಧ್ರ ಪ್ರದೇಶ. ನಗರ ಪ್ರದೇಶದ ಬಡ ಮಹಿಳೆಯರು ಡಿಜಿಟಲ್ ಸೇವಾ ಪೂರೈಕೆದಾರರಾಗಲು ಸಹಾಯ ಮಾಡಲು ಆಂಧ್ರ ಪ್ರದೇಶ ಸರ್ಕಾರ ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಡಿಜಿ ಲಕ್ಷ್ಮಿ ಎಂಬ ಹೊಸ ಯೋಜನೆಯನ್ನು ಪ್ರಾರಂಭಿಸಿದೆ. ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಒಂಬತ್ತು ಸಾವಿರದ ಮೂವತ್ನಾಲ್ಕು ಸಾಮಾನ್ಯ ಕೇವ ಸೇವಾ ಕೇಂದ್ರಗಳನ್ನು ಸ್ಥಾಪಿಸಲು ಯೋಜಿಸಿದೆ. ಡಿಜಿಟಲ್ ಉದ್ಯೋಗಗಳು ಮತ್ತು ಮಹಿಳಾ ನೇತೃತ್ವದ ವ್ಯವಹಾರಗಳನ್ನು ಉತ್ತೇಜಿಸಲು ಇದು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಡಿಜಿ ಲಕ್ಷ್ಮಿ ಯೋಜನೆಯನ್ನ ಸ್ವಸಹಾಯ ಗುಂಪುಗಳ ಮಹಿಳೆಯರು ಸಣ್ಣ ವ್ಯಾಪಾರ ಮಾಲೀಕರಾಗಲು ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಈ ಮಹಿಳೆಯರು ಅಟಾಮ್ ಕಿಯೋಸ್ಕ್ಗಳು ಎಂದು ಕರೆಯಲ್ಪಡುವಂತಹ ಡಿಜಿಟಲ್ ಕಿಯೋಸ್ಕ್ಗಳನ್ನು ನಡೆಸುತ್ತಾರೆ. ಇದು ಬಿಲ್ ಪಾವತಿಗಳು, ಪ್ರಮಾಣ ಪತ್ರಗಳು ಮತ್ತು ವಿವಿಧ ಯೋಜನೆಗಳಿಗೆ ಅರ್ಜಿಗಳಂತಹ ಸುಮಾರು ಎರಡುನೂರ ಐವತ್ತು ಸಾರ್ವಜನಿಕ ಸೇವೆಗಳನ್ನು ನೀಡುತ್ತದೆ. ಈ ಯೋಜನೆಯು ಒಂದು ಕುಟುಂಬ ಒಂದು ಉದ್ಯಮಿ ಎಂಬ ದೊಡ್ಡ ಯೋಜನೆಯ ಭಾಗವಾಗಿದೆ. ಇದು ಮಹಿಳೆಯರು ಉದ್ಯಮಿಗಳಾಗಲು ಬೆಂಬಲ ನೀಡುವಂತಹ ಗುರಿಯನ್ನು ಹೊಂದಿದೆ. ಸ್ವಸಹಾಯ ಗುಂಪುಗಳ ಪ್ರತಿಯೊಬ್ಬ ಮಹಿಳೆಯು ಪುರಸಭೆ ಪ್ರದೇಶಗಳಲ್ಲಿ ಬಡತನ ನಿರ್ಮೂಲನೆ ಮಿಷನ್ ಅಥವಾ ಎಂಇಪಿಎಂಎನಿಂದ ತರಬೇತಿ ಮತ್ತು ಬೆಂಬಲವನ್ನು ಪಡಿತಾರೆ. ಕೇಂದ್ರಗಳನ್ನು ಸ್ಥಾಪಿಸಲು ಅವರು ಎರಡು ಲಕ್ಷದಿಂದ ಎರಡೂವರೆ ಲಕ್ಷದವರೆಗೆ ಸಾಲವನ್ನು ಸಹ ಪಡೆಯಬಹುದು. ಈ ಯೋಜನೆಯನ್ನ ಪೌರಾಡಳಿತ ಮತ್ತು ನಗರಾಭಿವೃದ್ಧಿ ಇಲಾಖೆ ಅಧಿಕೃತವಾಗಿ ಪ್ರಾರಂಭಿಸಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಸೇಹತ್ ಯೋಜನೆಯನ್ನು ಪ್ರಾರಂಭಿಸಿದೆ?
ಉತ್ತರ ಆಪ್ಷನ್ ಎರಡು, ಪಂಜಾಬ್. ಇತ್ತೀಚೆಗೆ ಪಂಜಾಬ್ ಸರ್ಕಾರವು ಮುಖ್ಯಮಂತ್ರಿ ಸೆಹತ್ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಯೋಜನೆಯು ಈ ಒಂದು ಪಂಜಾಬ್ ರಾಜ್ಯದ ನಾಗರಿಕರಿಗೆ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿವರೆಗೆ ಉಚಿತ ಮತ್ತು ನಗದು ರಹಿತ ಚಿಕಿತ್ಸೆಯನ್ನು ಒದಗಿಸುವ ಭರವಸೆಯನ್ನ ನೀಡುತ್ತೆ. ಪಂಜಾಬ್ನ ಸುಮಾರು ಮೂರು ಕೋಟಿ ಖಾಯಂ ನಿವಾಸಿಗಳಿಗೆ, ಇದರಲ್ಲಿ ಸರ್ಕಾರಿ ನೌಕರರು ಸೇರಿದ್ದಾರೆ, ಪಿಂಚಣಿದಾರರು ಕೂಡ ಸೇರಿದ್ದಾರೆ. ಈ ಒಂದು ಮೂರು ಕೋಟಿ ಖಾಯಂ ನಿವಾಸಿಗಳಿಗೆ ಈ ಯೋಜನೆಯು ಪ್ರಯೋಜನ ನೀಡುವಂತಹ ಗುರಿಯನ್ನ ಹೊಂದಿದೆ. ಅರ್ಹ ನಿವಾಸಿಗಳಿಗೆ ಮುಖ್ಯಮಂತ್ರಿ ಸೆಹತ್ ಯೋಜನೆಯ ಆರೋಗ್ಯ ಕಾರ್ಡ್ಗಳನ್ನು ವಿತರಿಸಲಾಗುವುದು. ಇದರ ಮೂಲಕ ಅವರು ಎಲ್ಲಾ ನೋಂದಾಯಿತ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನು ಪಡೆಯಬಹುದಾಗಿದೆ. ಈ ಯೋಜನೆಯು ರೋಗಿಗಳಿಗೆ ಯಾವುದೇ ವೆಚ್ಚವಿಲ್ಲದೆ ಉತ್ತಮ ಗುಣಮಟ್ಟದ ವೈದ್ಯಕೀಯ ಆರೈಕೆಯನ್ನು ಖಚಿತಪಡಿಸುತ್ತದೆ. ಎರಾಸ್ಮಸ್ ಪ್ಲಸ್ ಕಾರ್ಯಕ್ರಮವು ಯಾವ ಸಂಸ್ಥೆಯ ಪ್ರಮುಖ ಉಪಕ್ರಮವಾಗಿದೆ? ಉತ್ತರ ಆಪ್ಷನ್ ಒಂದು, ಯುರೋಪಿಯನ್ ಒಕ್ಕೂಟ. ಇತ್ತೀಚೆಗೆ ಐವತ್ತು ಮಹಿಳೆಯರು ಸೇರಿದಂತೆ ನೂರ ಒಂದು ಭಾರತೀಯ ವಿದ್ಯಾರ್ಥಿಗಳು ಯುರೋಪ್ನಲ್ಲಿ ಸ್ನಾತಕೋತ್ತರ ಕಾರ್ಯಕ್ರಮಗಳಿಗಾಗಿ ಎರಾಸ್ಮಸ್ ಪ್ಲಸ್ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಂಡಿದ್ದಾರೆ. ಎರಾಸ್ಮಸ್ ಪ್ಲಸ್ ಎಂದರೆ European Region Action Scheme for the Mobility of University Students Plus ಎಂದರ್ಥ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪ್ರಾರಂಭವಾಗಿರುವಂತಹ ಈ ಒಂದು ಎರಾಸ್ಮಸ್ ಪ್ಲಸ್ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ಶೈಕ್ಷಣಿಕ ಚಲನಶೀಲತೆಗಾಗಿ ಯುರೋಪಿಯನ್ ಒಕ್ಕೂಟದ ಒಂದು ಪ್ರಮುಖ ಉಪಕ್ರಮವಾಗಿದೆ. ಇದು ವಿದ್ಯಾರ್ಥಿಗಳು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಯುರೋಪಿಯನ್ ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನ ಮಾಡಲು ಮತ್ತು ಜಂಟಿ, ಡಬಲ್ ಅಥವಾ ಬಹು ಪದವಿಗಳನ್ನು ಗಳಿಸಲು ಅವಕಾಶ ನೀಡುತ್ತೆ. ಈ ವಿದ್ಯಾರ್ಥಿ ವೇತನವು ಬೋಧನಾ ಶುಲ್ಕಗಳು, ಪ್ರಯಾಣ ವೆಚ್ಚಗಳು ಮತ್ತು ಜೀವನ ವೆಚ್ಚಗಳನ್ನು ಒಳಗೊಂಡಿರುತ್ತೆ. ಇದು ವಿದ್ಯಾರ್ಥಿಗಳಿಗೆ ಯುರೋಪಿನಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಆರ್ಥಿಕ ನೆರವನ್ನು ನೀಡುತ್ತದೆ. ವಿಶ್ವ ಗ್ರಾಮೀಣಾಭಿವೃದ್ಧಿ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಎರಡು, ಜುಲೈ ಆರು. ಸುಸ್ಥಿರ ಅಭಿವೃದ್ಧಿಯಲ್ಲಿ ಗ್ರಾಮೀಣ ಸಮುದಾಯಗಳ ಮಹತ್ವವನ್ನು ಎತ್ತಿ ಹಿಡಿಯಲು ಪ್ರತಿ ವರ್ಷ ಜುಲೈ ಆರರಂದು ವಿಶ್ವ ಗ್ರಾಮೀಣ ಅಭಿವೃದ್ಧಿ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವು ಗ್ರಾಮೀಣ ಜನಸಂಖ್ಯೆಗೆ ಸೂಕ್ತ ಉಪಕರಣಗಳು, ನೀತಿಗಳು ಮತ್ತು ಅವಕಾಶಗಳನ್ನು ಒದಗಿಸುವ ಮೂಲಕ ಅವರನ್ನು ಸಬಲೀಕರಣಗೊಳಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಇದರಿಂದ ಅವರು ಸ್ವಾವಲಂಬನೆ ಮತ್ತು ಉತ್ತಮ ಜೀವನೋಪಾಯವನ್ನು ಸಾಧಿಸಬಹುದಾಗಿದೆ. ಈ ದಿನವು ಬಡತನ, ಆಹಾರ ಅಭದ್ರತೆ ಮತ್ತು ಕಳಪೆ ಮೂಲ ಸೌಕರ್ಯಗಳಂತಹ ಪ್ರಮುಖ ಗ್ರಾಮೀಣ ಸವಾಲುಗಳನ್ನು ಎದುರಿಸುವ ಗುರಿಯನ್ನ ಹೊಂದಿದೆ. ಇದು ಸುಸ್ಥಿರ ಅಭಿವೃದ್ಧಿ ಗುರಿಗಳಾಗಿರುವಂತಹ ಗುರಿ ಒಂದು ಅಂದರೆ ಶೂನ್ಯ ಬಡತನ, ಗುರಿ ಎರಡು ಅಂದರೆ ಶೂನ್ಯ ಹಸಿವು ಮತ್ತು ಗುರಿ ಹದಿನೈದು ಇದು ಭೂಮಿಯ ಮೇಲಿನ ಜೀವನದ ಬಗ್ಗೆ ಹೇಳುತ್ತೆ. ಒಟ್ಟು ಸುಸ್ಥಿರ ಅಭಿವೃದ್ಧಿ ಗುರಿಗಳಾಗಿರುವಂತಹ ಈ ಗುರಿಗಳೊಂದಿಗೆ ಇದು ಹೊಂದಾಣಿಕೆಯಾಗತ್ತೆ. ಒಟ್ಟು ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳಿವೆ. ಪ್ರತಿ ವರ್ಷ ಯಾವ ದಿನದಂದು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸಲಾಗುತ್ತದೆ?
ಉತ್ತರ ಹನ್ನೊಂದು ಜುಲೈ. ಜಾಗತಿಕ ಜನಸಂಖ್ಯಾ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜುಲೈ ಹನ್ನೊಂದರಂದು ವಿಶ್ವ ಜನಸಂಖ್ಯಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮದ ಆಡಳಿತ ಮಂಡಳಿಯು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ದಿನವನ್ನು ಸ್ಥಾಪಿಸಿದೆ. ವಿಶೇಷವಾಗಿ ಜುಲೈ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೇಳರಂದು ವಿಶ್ವದ ಜನಸಂಖ್ಯೆಯು ಐದು ಬಿಲಿಯನ್ ಗಡಿಯನ್ನು ತಲುಪಿದಾಗ ಈ ದಿನವನ್ನು ಆಚರಿಸಬೇಕು ಅಂತ ಕಲ್ಪನೆ ಮೂಡಿತು. ಕ್ರೂಸ್ ಭಾರತ್ ಮಿಷನ್ಗೆ ಸೇರ್ಪಡೆಗೊಂಡಿರುವಂತಹ ಭಾರತದ ಮೊದಲ ರಾಜ್ಯ ಯಾವುದು? ಉತ್ತರ ಗುಜರಾತ್. ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಜರಾತ್ ಅಧಿಕೃತವಾಗಿ ಕ್ರೂಸ್ ಭಾರತ್ ಮಿಷನ್ಗೆ ಸೇರಿಕೊಂಡಿರುವಂತಹ ಮೊದಲ ಭಾರತೀಯ ರಾಜ್ಯವಾಗಿದೆ. ಕ್ರೂಸ್ ಭಾರತ್ ಮಿಷನ್ ಜಾಗತಿಕವಾಗಿ ಸ್ಪರ್ಧಾತ್ಮಕ ಕ್ರೂಸ್ ಪ್ರವಾಸೋದ್ಯಮ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸುವ ಒಂದು ಕೇಂದ್ರ ಸರ್ಕಾರದ ಉಪಕ್ರಮವಾಗಿದೆ. ಕ್ರೂಸ್ ಭಾರತ್ ಮಿಷನ್ ಬಗ್ಗೆ ನೋಡೋದಾದ್ರೆ, ಕ್ರೂಸ್ ಭಾರತ್ ಮಿಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಓಕೆ ಮೂವತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಬೈ ಬಂದರಿನಿಂದ ಬಂದರು, ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ ಇದನ್ನು ಪ್ರಾರಂಭಿಸಿದೆ. ಈ ಮಿಷನ್ನ ಹೆಸರೇನು? Cruise Bharat Mission two thousand twenty four. ಈ ಮಹತ್ವಾಕಾಂಕ್ಷೆಯ ಐದು ವರ್ಷಗಳ ಕಾರ್ಯಕ್ರಮವು ಭಾರತದಲ್ಲಿ ಕ್ರೂಸ್ ಪ್ರವಾಸೋದ್ಯಮವನ್ನು ಗಮನಾರ್ಹವಾಗಿ ಹೆಚ್ಚಳ ಮಾಡುವಂತಹ ಗುರಿಯನ್ನ ಹೊಂದಿದೆ. ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾಧಿಕಾರಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ ಎರಡು ಎ ಅನ್ಬು ಕುಮಾರ್. ಹಿರಿಯ I A S ಅಧಿಕಾರಿ ಎ ಅನ್ಬು ಕುಮಾರ್ ಅವರನ್ನ ರಾಜ್ಯ ಮುಖ್ಯ ಚುನಾವಣಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಹಿಂದಿನ ಚುನಾವಣಾಧಿಕಾರಿಯಾಗಿದ್ದಂತಹ ಮನೋಜ್ ಕುಮಾರ್ ಮೀನಾ ಅವರ ಸ್ಥಾನಕ್ಕೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಇವರನ್ನ ನೇಮಕ ಮಾಡಿದೆ. ರಾಜ್ಯ ಚುನಾವಣಾ ಆಯೋಗದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ, ರಾಜ್ಯ ಚುನಾವಣಾ ಆಯೋಗವು ಭಾರತದ ಸಂವಿಧಾನದ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಅಡಿಯಡಿ ಸ್ಥಾಪಿತವಾಗಿರುವಂತಹ ಒಂದು ಸ್ವಾಯತ್ತ ಸಾಂವಿಧಾನಿಕ ಸಂಸ್ಥೆ ಆಗಿದೆ. ಇದು ಮುಖ್ಯವಾಗಿ ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳಾಗಿರುವಂತಹ ನಗರ ಮತ್ತು ಗ್ರಾಮೀಣ ಮಟ್ಟದ ಚುನಾವಣೆಗಳು ನಡೆಸುವಂತಹ ಜವಾಬ್ದಾರಿಯನ್ನು ಹೊಂದಿದೆ. ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗದ ಬಗ್ಗೆ ನೋಡೋದಾದರೆ, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗವನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರ ಮೇ ಇಪ್ಪತ್ತಾರಂದು ಸ್ಥಾಪಿಸಲಾಯಿತು. ಭಾರತದ ಸಂವಿಧಾನದ ಎರಡ್ನೂರ ನಲವತ್ಮೂರು ಕೆ ಮತ್ತು ಎರಡ್ನೂರ ನಲವತ್ಮೂರು ಝಡ್ ಎ ವಿಧಿಗಳ ಅಡಿಯಲ್ಲಿ ರಾಜ್ಯ ಚುನಾವಣಾ ಆಯೋಗವನ್ನು ರಚನೆ ಮಾಡಲಾಗಿದೆ. ಈ ವಿಧಿಗಳು ಆಯೋಗಕ್ಕೆ ಭಾರತದ ಚುನಾವಣಾ ಆಯೋಗಕ್ಕೆ ಸಮನಾದ ಅಧಿಕಾರ ಮತ್ತು ಕಾರ್ಯಗಳನ್ನು ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಕ್ಷೇತ್ರದಲ್ಲಿ ನೀಡುತ್ತವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕರ್ನಾಟಕದ ಕರಾವಳಿ ತೀರಕ್ಕೆ ಬರಲಿರುವಂತಹ ಸಮುದ್ರ ಆಂಬ್ಯುಲೆನ್ಸ್ನ ಅಂದಾಜು ವೆಚ್ಚ ಎಷ್ಟು? ಉತ್ತರ ಏಳು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗಳು. ಕರ್ನಾಟಕ ಸರ್ಕಾರವು ಸಮುದ್ರ ಆಂಬ್ಯುಲೆನ್ಸ್ ಯೋಜನೆಯನ್ನ ಏಳು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಂದಿನ ವರ್ಷದಿಂದ ಕಾರ್ಯಗತಗೊಳಿಸಲು ಯೋಜನೆ ರೂಪಿಸಿದೆ.
ಈ ಯೋಜನೆಯು ರಾಜ್ಯದ ಕರಾವಳಿ ಭಾಗದ ಮೀನುಗಾರರು ಮತ್ತು ಸಮುದ್ರದಲ್ಲಿ ತುರ್ತು ಪರಿಸ್ಥಿತಿಗೆ ಸಿಲುಕುವವರಿಗೆ ತ್ವರಿತ ವೈದ್ಯಕೀಯ ನೀಡುವ ಉದ್ದೇಶವನ್ನು ಹೊಂದಿದೆ. ಎಂಟುನೂರು ಎಚ್ ಪಿ ಸಾಮರ್ಥ್ಯದ ಎಂಜಿನ್ ಹೊಂದಿರುವಂತಹ ಈ ಆಂಬ್ಯುಲೆನ್ಸ್ನಲ್ಲಿ ನಾಲ್ಕು ಮಂದಿ ಅರೆ ವೈದ್ಯಕೀಯ ಸಿಬ್ಬಂದಿ, ನಾಲ್ಕರಿಂದ ಐದು ಹಾಸಿಗೆಗಳು, ಆಕ್ಸಿಜನ್ ಘಟಕ, ರೆಫ್ರಿಜರೇಟರ್, ಸ್ಟ್ರೆಚರ್, ಶವಾಗಾರ ವ್ಯವಸ್ಥೆ, ಅಗ್ನಿಶಾಮಕ ಸಾಧನಗಳು, ಇಪ್ಪತ್ತು ಲೈಫ್ ಜಾಕೆಟ್, ಜೀವ ರಕ್ಷಕ ಉಪಕರಣಗಳು ಮತ್ತು ಎರಡು ರಾಫ್ಟ್ಗಳಂತಹ ಸೌಲಭ್ಯಗಳು ಇರಲಿವೆ. ಸಾಮಾನ್ಯ ಮೀನುಗಾರಿಕೆ ಬೋಟ್ಗಳಿಗೆ ಹೋಲಿಸಿದರೆ ಇದರ ಸಾಮರ್ಥ್ಯ ಕಡಿಮೆ ಇದ್ರೂ ಕೂಡ ತುರ್ತು ಸಂದರ್ಭದಲ್ಲಿ ಸಮುದ್ರದಲ್ಲಿ ಇರುವವರನ್ನ ಸುರಕ್ಷಿತವಾಗಿ ದಡಕ್ಕೆ ತರುವಲ್ಲಿ ಇದು ಮಹತ್ವದ ಪಾತ್ರವನ್ನ ವಹಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೇಳರ ಅಂತಾರಾಷ್ಟ್ರೀಯ shooting sports federation I S S F ಈ ಒಂದು ವಿಶ್ವಕಪ್ನ ಆತಿಥ್ಯ ವಹಿಸಿರುವಂತಹ ದೇಶ ಯಾವುದು? ಉತ್ತರ ಆಪ್ಷನ್ ನಾಲ್ಕು, ಭಾರತ. ಭಾರತವು ಅಂತಾರಾಷ್ಟ್ರೀಯ ಶೂಟಿಂಗ್ ಸ್ಪೋರ್ಟ್ಸ್ ಫೆಡರೇಷನ್ I S S ಎಫ್ನಿಂದ ಎರಡು ಮಹತ್ವದ ಶೂಟಿಂಗ್ ಈವೆಂಟ್ಗಳ ಆತಿಥ್ಯ ಹಕ್ಕುಗಳನ್ನು ಇತ್ತೀಚೆಗೆ ಪಡೆದುಕೊಂಡಿದೆ. ಭಾರತದ ನವದೆಹಲಿಯು ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಸಂಯೋಜಿತ I S S F ವಿಶ್ವಕಪ್ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ I S S F junior ವಿಶ್ವ ಚಾಂಪಿಯನ್ಶಿಪ್ಗಳನ್ನು ಆಯೋಜನೆ ಮಾಡಲಿದೆ. ಈ ಘೋಷಣೆಯನ್ನ I S S F ಕಾರ್ಯಕಾರಿ ಸಮಿತಿಯಲ್ಲಿ ಸಭೆಯಲ್ಲಿ ಮಾಡಲಾಗಿದೆ. ಇದರ ಜೊತೆಗೆ ನವದೆಹಲಿಯು ಸೆಪ್ಟೆಂಬರ್ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ I S S F junior ವಿಶ್ವಕಪ್ ರೈಫಲ್ ಪಿಸ್ತೂಲ್ ಶಾಟ್ಗನ್ ಅನ್ನು ಸಹ ಆಯೋಜನೆ ಮಾಡಲು ಸಜ್ಜಾಗಿದೆ. ಸಾರ್ವಜನಿಕರನ್ನು ವಂಚಿಸುವ ನಕಲಿ ಸಂತರ ವಿರುದ್ಧ ಕ್ರಮ ಕೈಗೊಳ್ಳಲು ಯಾವ ರಾಜ್ಯ ಸರ್ಕಾರ ಆಪರೇಷನ್ ಕಲಾನೇಮಿಯನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಒಂದು, ಉತ್ತರಾಖಂಡ. ಇತ್ತೀಚೆಗೆ ಉತ್ತರಾಖಂಡವು ಸಾರ್ವಜನಿಕರನ್ನು ವಂಚಿಸುವ ಮತ್ತು ಸನಾತನ ಧರ್ಮದ ಪ್ರತಿಷ್ಠೆಗೆ ಹಾನಿ ಮಾಡುವ ನಕಲಿ ಸಂತರ ವಿರುದ್ಧ ಕ್ರಮ ಕೈಗೊಳ್ಳಲು ಆಪರೇಷನ್ ಕಲಾನೇಮಿಯನ್ನು ಪ್ರಾರಂಭಿಸಿದೆ. ಹಿಂದೂ ಪುರಾಣದ ರಾಕ್ಷಸನಾಗಿರುವಂತಹ ಕಲಾನೇಮಿಯ ಹೆಸರನ್ನ ಈ ಕಾರ್ಯಾಚರಣೆಗೆ ಇಡಲಾಗಿದೆ. ಅವನು ಸಂತನಂತೆ ನಟಿಸುವ ಮೂಲಕ ಜನರನ್ನ ದಾರಿ ತಪ್ಪಿಸ್ತಾ ಇದ್ದ ಕಲಾನೇಮಿ. ಇದು ಧಾರ್ಮಿಕ ವ್ಯಕ್ತಿಗಳಂತೆ ನಟಿಸುವ ಮತ್ತು ಭಕ್ತರ ನಂಬಿಕೆಯನ್ನ, ವಿಶೇಷವಾಗಿ ಮಹಿಳೆಯರನ್ನ ದುರುಪಯೋಗಪಡಿಸಿಕೊಳ್ಳುವ ವ್ಯಕ್ತಿಯನ್ನ ಗುರಿಯಾಗಿಸುತ್ತದೆ. ಮುಂಬೈನ ಕಾರ್ನಾಕ್ ಸೇತುವೆಯ ಹೊಸ ಹೆಸರೇನು? ಉತ್ತರ ಆಪ್ಷನ್ ಮೂರು, ಸಿಂಧೂರ್ ಸೇತುವೆ. ಇತ್ತೀಚೆಗೆ ಮುಂಬೈನಲ್ಲಿ ನಡು ಹೊಸ ಕಾರ್ನಾಕ್ ಸೇತುವೆಯನ್ನು ಉದ್ಘಾಟಿಸಲಾಗಿದೆ. ಹತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಂಧೂರ್ ಸೇತುವೆ ಅಂತ ಮರುನಾಮಕರಣ ಮಾಡಲಾಗಿದೆ. ಈ ಮರುನಾಮಕರಣವು ಆಪರೇಷನ್ ಸಿಂಧೂರ್ನ ಯಶಸ್ಸನ್ನ ಗೌರವಿಸುವ ಮತ್ತು ಬ್ರಿಟಿಷ್ ಗವರ್ನರ್ ಕಾರ್ನಾಕ್ ಅವರ ದಬ್ಬಾಳಿಕೆಯ ಪರಂಪರೆಯನ್ನು ಅಳಿಸಿ ಹಾಕುವ ಗುರಿಯನ್ನ ಇದು ಹೊಂದಿದೆ. ಪ್ರತಾಪ್ ಸಿಂಗ್ ರಾಜೇ ಛತ್ರಪತಿಯಂತಹ ಭಾರತೀಯ ಆಡಳಿತಗಾರರ ವಿರುದ್ಧ ಕಾರ್ನಾಕ್ ನಡೆಸಿರುವಂತಹ ಪಿತೂರಿಗಳನ್ನು ಎತ್ತಿ ತೋರಿಸುವ ಐತಿಹಾಸಿಕ ಬರಹಗಳಿಂದ ಈ ಹೆಸರು ಬದಲಾವಣೆಗೆ ಸ್ಫೂರ್ತಿ ಪಡೆಯಲಾಗಿದೆ. ಗಮನಾರ್ಹವಾಗಿ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ನಿರ್ಮಾಣ ಮಾಡಲಾಗಿರುವಂತಹ ಹಳೆಯ ಕಾರ್ನಾಕ್ ಸೇತುವೆಯನ್ನ ಅಸುರಕ್ಷಿತ ಅಂತ ಘೋಷಣೆ ಮಾಡಲಾಗಿತ್ತು ಮತ್ತು ರಚನಾತ್ಮಕ ಲೆಕ್ಕ ಪರಿಶೋಧನೆ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನ ಕೆಡವಲಾಗಿತ್ತು. ಸಾರ್ವಜನಿಕ ಗಣೇಶ ಗಣೇಶೋತ್ಸವವನ್ನ ಅಧಿಕೃತ ರಾಜ್ಯ ಉತ್ಸವ ಅಂತ ಯಾವ ರಾಜ್ಯ ಸರ್ಕಾರ ಘೋಷಣೆ ಮಾಡಲಾಗಿದೆ?
ಉತ್ತರ ಆಪ್ಷನ್ ಒಂದು ಮಹಾರಾಷ್ಟ್ರ. ಇತ್ತೀಚೆಗೆ ಮಹಾರಾಷ್ಟ್ರ ಸರ್ಕಾರವು ಸಾರ್ವಜನಿಕ ಗಣೇಶೋತ್ಸವವನ್ನ ಅಧಿಕೃತ ರಾಜ್ಯ ಉತ್ಸವ ಅಂತ ಘೋಷಣೆ ಮಾಡಿದೆ. ಈ ಮಹತ್ವದ ಘೋಷಣೆಯನ್ನ ಸಾಂಸ್ಕೃತಿಕ ವ್ಯವಹಾರಗಳ ಸಚಿವ ಆಶೀಶ್ ಶೇಲಾರ್ ವಿಧಾನಸಭೆಯಲ್ಲಿ ಮಾಡಿದ್ದಾರೆ. ಸಾಮಾಜಿಕ ಏಕತೆ ಮತ್ತು ರಾಷ್ಟ್ರೀಯತೆಯನ್ನು ಉತ್ತೇಜಿಸುವ ಉದ್ದೇಶದಿಂದ ಲೋಕಮಾನ್ಯ ತಿಲಕರು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭಿಸಿದ್ದರು. ಈ ಹಬ್ಬವು ಸ್ವಾತಂತ್ರ್ಯ, ಸ್ವಾಭಿಮಾನ, ಭಾಷೆಯ ಬಗ್ಗೆ ಹೆಮ್ಮೆ ಮತ್ತು ಸಾಂಸ್ಕೃತಿಕ ಗುರುತನ್ನು ಸಂಕೇತಿಸುತ್ತದೆ. ಇದು ಮಹಾರಾಷ್ಟ್ರದ ಸಾಂಸ್ಕೃತಿಕ ಪರಂಪರೆಯ ಪ್ರಬಲ ಅಭಿವ್ಯಕ್ತಿಯಾಗಿ ಇಂದಿಗೂ ಮುಂದುವರೆದಿದೆ. ಈ ಘೋಷಣೆಯ ಮೂಲಕ ರಾಜ್ಯ ಮತ್ತು ರಾಷ್ಟ್ರದಾದ್ಯಂತ ಗಣೇಶೋತ್ಸವವನ್ನು ಸಂರಕ್ಷಿಸುವುದು, ಉತ್ತೇಜಿಸುವುದು ಮತ್ತು ಸಡಗರದಿಂದ ಆಚರಿಸುವುದು ಮಹಾರಾಷ್ಟ್ರ ಸರ್ಕಾರದ ಉದ್ದೇಶ ಆಗಿದೆ. ಓಕೆ, ಇಲ್ಲಿಗೆ ಜುಲೈ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಒಟ್ಟು ನಾಲ್ಕು ದಿನಗಳ ಕರೆಂಟ್ ಅಫೇರ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿರುವಂತಹ ಪ್ರಶ್ನೋತ್ತರಗಳನ್ನು ಕವರ್ ಮಾಡಲಾಗಿದೆ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆ ಮಾರುಕಟ್ಟೆಗೆ ಬಿಡುಗಡೆಯಾಗಿದೆ. ಯಾರಿಗಾದ್ರೂ ಮಾರುಕಟ್ಟೆಯಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ನಂಬರ್ಗೆ, ಕೆಳಗಡೆ ನಂಬರ್ಗೆ ವಾಟ್ಸಪ್ ಮಾಡಿ ಪೋಸ್ಟ್ ಮೂಲಕ ಜುಲೈ ಮಾಸಪತ್ರಿಕೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಈ ಒಂದು ಎಕನಾಮಿಕ್ ಸರ್ವೆ ಪುಸ್ತಕವನ್ನ ಕೇವಲ ನೂರ ಐವತ್ತು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತಾ ಇದ್ದೇವೆ. ಈ ಎಕನಾಮಿಕ್ ಸರ್ವೆ ಪುಸ್ತಕ ಸ್ಮಾರ್ಟ್ ಸ್ಟಡಿ ಸರ್ಕಲ್ ನಿಂದ ರಚಿತವಾಗಿದ್ದು, ಇದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕರ್ನಾಟಕದ ಬಜೆಟ್ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಸರ್ಕಾರದ ಬಜೆಟ್, ಒಟ್ಟು ನಾಲ್ಕು ವಸ್ತು ವಿಷಯಗಳನ್ನ ಇದು ಒಳಗೊಂಡಿದೆ. ಕೇವಲ ನೂರ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟ್. ಧನ್ಯವಾದ.